La रोक más la ना रोक ನಾನೇ ಕೊನೆಯದಾಗಿ ಮಾತಾಡ್ತಿದ್ದೆ ರಾತ್ರಿ ಐದು ನಿಮಿಷ ಆಗ್ಬೇಕಾದ್ರೆ ಕಿಡ್ನಾಪ್ ಆಗಿತ್ತು ಹೇಳಿದ್ದ ಹೋಲಿಕೆ ಮಾಡ್ತಾ ನೋಡಿ ನಿಮ್ಮ ಪಕ್ಷದಲ್ಲಿ ಇದ್ದವ್ರು ಹೇಳ್ತಾ ಇಷ್ಟು ದೊಡ್ಡ ಮನೆ ಕಟ್ಟಿದ್ದಾರೆ ಸ್ವಲ್ಪ ಹೆಸರು ಹೇಳ್ಕೊಂಡು ಹಣ ಮಾಡಿದ್ರು ಅಂತ ಹೇಳ್ತಾ ಸರ್ ಹಾಗಾದ್ರೆ ನಮ್ಮ ನ್ಯಾಯ ಇಲ್ವಾ ಸರ್ ಹಾಗಾದ್ರೆ ನೋಡಿ ನಮ್ಮ ಕುಟುಂಬದ ದೊಡ್ಡಪ್ಪವರು ಇದ್ದಾರೆ ಅವರ ತಲೆ ಇದೆ ಹೇಳಿದ್ದಾರೆ ನೋಡಿ ಇದು ನಮ್ಮ ಮನೆಯ ಮನೆಯಿಂದ ಆಗಿದ್ದ ಹೌದು ಅನ್ಯ ಆಗಿದೆ ಇದನ್ನ ಇಲ್ಲಿಗೆ ನಿಲ್ಲಿಸ್ಬಿಡುವ ಅಂತ ಹೇಳಿದ್ದಾರೆ ಹಾಗಾದ್ರೆ ನ್ಯಾಯ ಯಾರು ಕೊಡಿಸೋ ಸರ್ ಇದೆ ಇದರಿಂದ ತಮ್ಮನ ಬಳಿಗೆ ನನ್ನ ಗಂಡ ಮತ್ತು ತಮ್ಮ ಹೋಗಿದ್ದ ವಿಠಲಗೌಡ ಅಂತ ನೋಡಿ ನಾನು ಸೌದಿನ ಅಪ್ಪ ಅವನು ಅಂತ ಹೇಳಿದ ಹೌದ ಮರೆ ತುಂಬಾ ಒಳ್ಳೆ ಹುಡುಗಿ ತುಂಬಾ ಚೆನ್ನಾಗಿದ್ದೇ ಇನ್ನು ನೀನು ಪಕ್ಷದಲ್ಲೂ ಬಂದು ಹಣ ಕೊಡ್ತಾ ಇದ್ದಾರೆ ಅದನ್ನ ಸುಮ್ಮನೆ ಕೋರ್ಟ್ ಖರ್ಚಿದೆ ಅಂತ ಖರ್ಚು ಮಾಡಬೇಡ ಇದ್ದ ಮಕ್ಕಳು ಅಂತ ಹೇಳಿದ್ದಾರೆ ಅನಂತ ತಮ್ಮನಿಗೆ ಕೂಡ ಅದೇ ಇದೆ ಇನ್ನು ನೀನು ಕೂಡ ನಡ್ಕೊಂಡು ಹೋಗುವಾಗ ಆಚೆ ಈಚೆ ದೊಡ್ಡ ಬಂಡೆಗಳು ಇರುತ್ತೆ ಆ ಕಡೆಗೆ ನೋಡ್ಕೊಂಡು ನಡಿ

ಸೊ ವಿಸ್ತಾರ ಆಗಿರೋ ಮನೆಗೆ ಹತ್ರ ಮೂವತ್ತೂವರೆಗೆ ಬಂದಿದ್ರು ನಾನೇ ನೋಡಿದ್ದೇನೆ ಅವರ ಪ್ರಾಪರ್ಟಿಯಿಂದ ಅವರೊಂದು ಬುಕ್ಕಿಂದ ಎರಡು ನಂಬರ್ ತಗೊಂಡು ಹೋಗಿದ್ದು ಆ ಒಂದು ನಮ್ಮ ಅಕ್ಕ ಇನ್ನೊಂದು ನಮ್ಮ ಭಾವ ಅಂತ ಮೂರನೇ ಅಕ್ಕ ಅಂತ ಆ ನಂಬರ್ ನನಗೆ ಇದ್ರಲ್ಲಿ ಯಾವಾಗ ಸೂಮ್ ಮಾಡೋಕೆ ಇದೇ ಜಿಪೇ ಅಲ್ಲಿ ಕಟ್ ಮಾಡಿಟ್ಟಿದ್ದಾರೆ ನೋಡಿ ಎಷ್ಟು ಬಿಟ್ ಮಾಡ್ಕೊಂಡಿದ್ದಾರೆ ಯಾರಿಗೆ ಹೋಗಿರ್ಬೇಕು ನೀವು ಎರಡು ದಿವಸ ಉಳಿಲಿಕ್ಕೆ ಹೋಗ್ಬೇಡಿ دنيال آغيدو بائیںي